ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಳ್ಳಿ, ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ಆಮೇಲೆ Subscribe ಮಾಡ್ಕೊಂಡು ಮರಿಬೇಡಿ, ವಿಡಿಯೋನ ಶೇರ್ ಮಾಡಿ. ಇವತ್ತು ನಮ್ಮ ಹೊಲದಾಗ ಕಡ್ಲಿ ಹಾಕತ್ತವು. ಕಡ್ಲಿ ಸುಗ್ಗಿದ, ಕಡ್ಲಿ ಸುಗ್ಗಿದ್ದದಕ್ಕೆ ಕಡ್ಲಿ ಹಾಕತ್ತವು, ನೋಡ್ಬೋದು ನೀವು. ಗಿಡ ಗಿಡಕ್ಕಂದ್ರೆ ಇಷ್ಟ ಬನಿ ಬಿದ್ದತ್ತದ ಕಡ್ಲಿ. ಯಾರ್ಯಾರು ನಿಮ್ಮ ಹೊಲದಾಗ ಕಡ್ಲಿ ಯಾರು ಕಮೆಂಟ್ ಮಾಡಿ ನೋಡೋಣ. ನಮ್ದು ಬಂದ್ಬಿಟ್ಟು ನೇಗಿನಾಳ, ಬೈಲಹೊಂಗಲ ತಾಲೂಕು, ಬೆಳಗಾವಿ ಜಿಲ್ಲಾ. ಹಾಗೆ ನಿಮ್ಮ ನಿಮ್ಮ ಪ್ರದೇಶದಾಗ ಯಾವುದು ಫೇಮಸ್ ಬೆಳೆ ಅನ್ನೋದನ್ನ ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಮಾಡ್ತೀರಿ, ಎಷ್ಟು ರೈತಕಿ ಅನ್ನೋದು ಎಷ್ಟು ಹವಾ ಐತಂದ್ರೆ, ಏನೋ ಮಾಡಿದ್ರು ರೈತಕ್ಕಿದಾಗ ನಾವು ಜಾಸ್ತಿ ಮಾಡ್ಬೇಕಾಕತಿ ಕೆಲಸ. ನೀವು ಸ್ವತಂತ್ರವಾಗಿ ನೌಕರಿ ಮಾಡ್ಬೋದು, ಆದ್ರೆ ದೇಶಕ್ಕೆ ಅನ್ನ ಹಾಕೋ ಒಬ್ಬ ಅದು ರೈತ. ರೈತಂದ ಶ್ರಮದಿಂದ ಇವತ್ತು ಕಡ್ಲಿ ಬೆಳೆ ಬಂದೈತಿ. ಕಡ್ಲಿ ಅದರಿಂದ ತುಂಬ ಉಪಯೋಗಕರವಾದ ಐಟಮ್ಗಳು ಆಗ್ತಾವು. ಈಗ ಅದ್ರದ್ದು ಮಾರ್ಕೆಟ್ ರೇಟ್ ಕಮ್ಮಿ ಐತಂದ್ರು ಅದು ಒಮ್ಮೆ ಫ್ಯಾಕ್ಟ್ರಿಗಳಿಗೆ ಹೋದ ಮೇಲೆ ಅದ್ರ ರೇಟ್ ಡಬಲ್ ಆಕತಿ. ಅದಕ್ಕಾಗಿ ರೈತರಿಗೆ ಸಪೋರ್ಟ್ ಮಾಡಿರಿ. ಆಮೇಲೆ ರೈತರಿಗೆ ಎಷ್ಟು ಸಪೋರ್ಟ್ ಆಕತಿ ಅಷ್ಟು ದೇಶ ಉಳಿತೈತಿ. ದೇಶದ ಬೆನ್ನೆಲುಬು ರೈತ. ಹಾಗಾಗಿ ನೋಡೋಣ ಬರೀ ಹೆಂಗೆ ಹೆಂಗೆ ಹಾಕಾರ ಹೆಂಗೆ ಹೆಂಗೆ ಅಂತ. ಇಷ್ಟ ಇಷ್ಟ ಕಡ್ಲಿ ಇದ ನಮ್ದು ಬಣಿ ಬಿದ್ದೈತಿ, ನೀವು ನೋಡ್ಬೋದು. ಇದು ಸೋನಾಲಿಕ ಟ್ರ್ಯಾಕ್ಟರ್ ಗಿರ್ನಿಯಿಂದ ಹೊಡ್ಯಾತಾರ. ಇದು ಎಟ್ಟ ಜೋಳ ಐತಿ. ಇದರ ಮಿಕ್ಸ್ ಬೆಳೆ ಮಾಡಿರ್ತಾವೆ, ಮಿಶ್ರ ಬೆಳೆ ಅಂತಾರಲ್ಲ ಹಂಗೆ ಜೋಳ ಐತಿ. ಇನ್ನು ಜೋಳದ ಒಮ್ಮೆ ಕೊಯ್ಬೇಕು. ಜೋಳ ಕೊಯ್ದಾಗ ಅದು ನೋಡ್ರಿ. ಇದು ಕಡ್ಲಿದು ಈ ಟೈಪ್ ಕಡ್ಲಿ ಕಡ್ಲಿ ಹಾಕತ್ತಾರ.
ಈ ರೀತಿ ಕಡಲೆ ಹಾಕ್ತಾರ. ಜೂಮ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇದ್ರಾಗ ಅದು ಇದು ಕಡ್ಲಿ ಅದನ್ನು ಸಿಗಿಸ್ಬೇಕಾಕತಿ, ಒಳಗೆ ನೂಕಬೇಕಾಕತಿ, ತುರುಕ್ಬೇಕಾಕತಿ. ನಮ್ಮ ಲ್ಯಾಂಗ್ವೇಜ್ ಸ್ವಲ್ಪ ಇದಾಗ್ತದೆ, ಹಾರ್ಡ, ಅದಕ್ಕಾಗಿ ತಪ್ಪಿದ್ರೆ ಕ್ಷಮಿಸಿ. ಆ ಟೈಪ್ ಅದನ್ನು ಮುಂದಕ್ಕೆ ದೂಡ್ಬೇಕು. ದೂಡಿದ್ರೆ ಅದು ಮಿಷನ ಒಳಗೆ ತೊಗೊಂಡ ಅದನ್ನು ಬೀಜ ಸಪ್ರೇಟ್, ಆಮೇಲೆ ಹೊಟ್ಟು ಸಪ್ರೇಟ್ ಆಗ್ತದೆ. ಈ ರೀತಿ ಇದು ನಮ್ದು ಟೋಟಲ್ ಹೊಲ್ದಾಗ ಒಂದು ಇಲ್ಲಿಂದ ಒಂದು ಲೈನ್ ಇದೆಯಲ್ಲ, ಈ ಲೈನ್ದು ಮೇಲಿನ ಸ್ವಲ್ಪ ಎಕರೆ ಇರೋದು ಅದು ಅದರದ್ದು. ಇದು ಎಷ್ಟು ನೀವು ನೋಡ್ಬೋದು, ಜೋಳ ಕೂಡ ಬಂದಿದೆ. ಇನ್ನೊಂದು 15 ಡೇಸ್ ಆಗುತ್ತೆ ಅದು ಬರ್ಬೇಕಂದ್ರೆ ಪೂರ. ಆವಾಗ ಜೋಳ ಹಾಕೋದ ನಾವು ಇದನ್ನು ಹಾರ್ವೆಸ್ಟಿಗೆ ಮಾಡ್ಬೋದು. ಕೊಯ್ಯಾನ ನಡೀತೈತಿ. ಆಮೇಲೆ ಇದನ್ನೂ ಸೇಮ್ ಗಿರಣಿ ಹಾಕೋದು ಪ್ರಕ್ರಿಯೆ ನಡೆಯುತ್ತದ. ಇಷ್ಟು ಆಗತ್ತ ನಮ್ಮ ಹೊಲದ ಎಷ್ಟು ಟೋಟಲ್ ಎಷ್ಟು ಚೀಲ ಆಗ್ತಾವಂತ ಮುಂದೆ ವಿಡಿಯೋ ಮಾಡ್ಕೊಂಡು ಹೋಗೋಣ. ಈಗ ಎಷ್ಟು ನೋಡೋಣ. ಈಗ ಇನ್ನೂ ಟೈಮ್ ಆಗುತ್ತೆ, ಒಂದು ಮಿನಿಮಮ್ 2 ಅವರಿ, 2, ಸಾರಿ, 2 ತಾಸಿಂದ ಒಂದು 3 ತಾಸು ಮಟ್ಟ ಇದು ತಗೋತ್ತೆ ಟೈಮಿಂಗ್. ಆ ಟೈಮಿಂಗ್ನಾಗ ಇದು ಕ್ಲಿಯರ್ ಆಗುತ್ತೆ ಎಲ್ಲ ಬಣಿವಿ. ಇದೆಲ್ಲ ಬಣಿವಿ ಕ್ಲಿಯರ್ ಆದ್ಮೇಲೆ ನಾವು ನೋಡ್ಬೋದು. ಆಮೇಲೆ ಈ ರೀತಿ ಕಡಲೆ ಬೀಜ ಆಗೈತಿ. ಈ ಲಾಸ್ಟಕ್ಕೆ ವಿಡಿಯೋ ಮಟ ಲಾಸ್ಟ್ ಮಟ ಇರ್ರಿ. ಆಮೇಲೆ ವಿಡಿಯೋನ ಲೈಕ್ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಳ್ಳಿ, ಆಮೇಲೆ ವಿಡಿಯೋನ ಶೇರ್ ಮಾಡಿ. ಯಾರ ರೈತರದಾರಲ್ಲ ಅಟ್ರು ಸಪೋರ್ಟ್ ಮಾಡಿ. ದೇಶದ ಬೆನ್ನೆಲುಬು ರೈತ, ಅದನ್ನು ಮಾತ್ರ ಮರಿಬೇಡ್ರಿ. ಅನ್ನ ಉಣ್ಣುವಾಗ ವೇಸ್ಟ್ ಮಾಡಬೇಡಿ. ಹಾಗೆ ಬೈಕ್ ಮೇಲೆ ಇದ್ರೆ ಹೆಲ್ಮೆಟ್ ಮರಿಬೇಡಿ. ಹೆಲ್ಮೆಟಿಂದ ಜೀವ ಉಳಿಯುತ್ತೆ, ಶರೀರ ಉಳಿಯುತ್ತೆ. ರೈತನಿಂದ ನಮ್ಮ ಶರೀರ ಶಾರೀರ ಎರಡು ಚೆನ್ನಾಗಿರುತ್ತೆ. ಯಾಕೆ ಅವ ಮಾಡೋ ಪ್ರತಿಯೊಂದು ವ್ಯವಸಾಯದಿಂದ ನಮ್ಮ ಶರೀರ 100 ವರ್ಷ ಬದುಕ್ತದೆ. ಹಾಗಾಗಿ ದೇಶದ ಬೆನ್ನೆಲುಬು ರೈತ, ರೈತರಿಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಮೇಲೆ ಇನ್ನೂ ಇದು ಎಷ್ಟು ಚೀಲ ತುಂಬ್ತವೆ ಅಂತ ನೋಡೋಣ. ನೋಡಿದ್ಮೇಲೆ ಪೂರ್ತಿ ವಿಡಿಯೋ ಹಾಕ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಳ್ಳಿ. ನಮ್ಮದು ಇನ್ಸ್ಟಾಗ್ರಾಮ್ ID ಇದೆ, ರಾಘು ಪಟೇಲ್ ಅಂತ, ಅದನ್ನು ಫಾಲೋ ಮಾಡಿ. ಫೇಸ್ಬುಕ್ನಲ್ಲಿ ರಾಘು ಪಟೇಲ್, ಅದನ್ನು ಫಾಲೋ ಮಾಡಿ. ಇಂಥ ಬ್ಲಾಗ್ಸು ನಾವು ಹಾಕ್ತಾ ಇರ್ತೀವಿ. ಅದು ನಿಮಗೆ ಫಾಲೋ Subscribe ಮಾಡೋ ಮುಖಾಂತರ ನಿಮಗೆ ತಲುಪುತ್ತೆ. ಈಗ ಆ್ಯಕ್ಚುಲಿ ಹೊಲ ಮಾಡೋದು, ದೇಖ್ರೇಖೆಲ್ಲ ಮಾಡೋದು ನಮ್ಮ ಮಮ್ಮಿನೇ, ನಮ್ಮ ಪಪ್ಪರಿಲ್ಲ. ಹಾಗಾಗಿ ನಾನು ಒಬ್ಬನೇ ಮಗ, ಹೊಲ ಎಲ್ಲ ನೋಡ್ಕೋಬೇಕು. ಆದರೆ ನಂದು ಮೊಬೈಲ್ ಶಾಪ್ ಇದೆ, ಹಾಗಾಗಿ ನಾನು ಆ ಕಡೆ ಜಾಸ್ತಿ ಬ್ಯುಸಿ ಇರ್ತೀನಿ. ಈಗ ಹುಳ್ಳಿ ಕಡ್ಲಿ ಬಿತ್ತೋದಾಗಲಿ ಏನೋ ಒಡೆಸೋದಾಗಲಿ ನಾನು ಅವಾಗ ಬಂದೆ ಆದಷ್ಟು ಕೆಲಸಕ್ಕೆ ಸಿಗ್ತೀನಿ ಅವ್ರ ಕೈಯಾಗ. ಈಗ ನೋಡೋಣ ನಮ್ಮ ಮಮ್ಮಿ ಯಾವ ರೀತಿ ಇದು ಮಾಡ್ತಾರೆ ನೋಡ್ಬೋದು. ಕಾಲಾಗ ಮುಳ್ಳೈತ್ರಿ. ಈಗ ಒಂದು ಬಾಟ್ಲಿ ನೀರು ತುಂಬೇನು ನಮ್ಮ ಮಮ್ಮಿ ಕೊಡೋಣ. ನಮ್ಮ ಮಮ್ಮಿ ಹಾರ್ಡ್ ವರ್ಕ್ ವುಮೆನ್ ಅಂತ ಹೇಳ್ಬೋದು. ಹೊಲ ಎಲ್ಲ ಮೇಂಟೈನ್ ಮಾಡೋರು ಅವ್ರ. ಕಡ್ಲಿನೂ ಈ ರೀತಿ 2 ಅವರ್ ಆಗ್ತೈತಿ. ನೋಡೋಣ.
ಇನ್ನು ಮಿಷನ್ ಚಾಲೂ ಐತಿ. ಈಗ ಒಂದು 10 ಪಿಸಿವಿ ಆಗೈತಿ. ನಮ್ಮ ಸೈಡ್ ಇವನ್ನ ಪಾಟ್ ಅಂತಾರೆ, ನಿಮ್ಮ ಸೈಡ್ ಏನಂತಾರ ಅಂತೇಳಿ ಕಮೆಂಟ್ ಮಾಡಿರಿ. ಯಾಕಂದ್ರೆ ಒಂದೊಂದು ಥರ ಒಂದೊಂದು ಪ್ಲೇಸ್ನಾಗ ಒಂದೊಂದು ಥರ ಅಂತಾರೆ ಅವಕ್ಕೆ. ಪಾಟ್ ಮಾತ್ರ ಮಸ್ತ್ ಅದಾವ. ನಾನು ನಮ್ಮ ಮಮ್ಮಿ ಮಾಡಿದಾಳ. ಇವನ್ರಿ ಈ ಪಾಟ್ ಹಿಟ್ಟಿನಲ್ಲೇ ದಾಸ್ತಿನೂ ಮಾಡ್ಬೋದು, ರುಬ್ಬಿ ದಾಸಿ ಮಾಡ್ಬೋದು. ಅದ್ರಾಗ ಬೆಳಗ್ಗೆ ಬೆಳಗ್ಗೆ ದಾಸಿ ತಿಂದು ಬಂದಿದ್ದು, ಈಗ ಪಾಟ್ ತಿನ್ನುವಂಥದ್ದು ಬಂದೈತಿ. ನಿಮ್ಮ ಸೈಡ್ ಯಾವ ತಿಂಡಿ ಅಂತಾರ ಕರಿತಾರ ಅದಕ್ಕೆ ಹೇಳ್ರಿ. ನಾಷ್ಟ ಮಾಡೋದು ಈಗ ಟೈಮು ಆತಿ. ಏನು ಹೊಟ್ಟೆ ಹಸಿದ ಸುಮ್ಮನೆ 2 ಗಂಟೆ 12 ಗಂಟೆ ಬಂದೀನಿ ನಾನು ಹೊಲಕ್ಕೆ. ಅವ್ರು ಬರೋದು ಲೇಟ್ ಆತಿ ಮಿಷನ್ದಾರ. ಹಾಗಾಗಿ ಈಗ ಹೊಟ್ಟೆಗೆ ಅನ್ನ ಈ ಟೈಮ್ನಾಗ ಚಹಾ ಕುಡಿಬೇಕು. ಚಹಾ ಕುಡಿ ಬದ್ದಿ ಪಟ್ಟು ತಿನ್ನೋದಾತಿ. ನೀವೇನೈತಿ ನಮ್ಮ ಮಮ್ಮಿ ಇದ್ರಾಗ ಸಾರು ಹಾಕೊಂಬಂದಾಳ, ಉಪ್ಪಿನಕಾಯಿ ಬಾಟ್ಲಿ ಅದ. ಸೂರ್ಯ ನೋಡ್ಬೇಕು, ಅವು ಹೊಂಟಾನು. ಟೈಮ್ ಆಗಾಕ ಬಂತು 6 ಗಂಟೆ. ಏನು ಇನ್ನೂ ಒಂದು ತಾಸು ಹೋಗ್ತದ್ರಿ ಅದು ಟೈಮ. ಎಲ್ಲ ಕೂಡ ಒಂದು 30 ಪಿಸಿ ಮಟ ನಮ್ಗೆ ಕಡ್ಲಿ ಸಿಗ್ತಾವೆ. ಒಂದು ಆ್ಯಕ್ಚುಲಿ ಒಂದು 18-20 ಕ್ವಿಂಟಲ್ ತನಕ ಆಕತೆ. ಈಗ ಇವತ್ತಿನ ರೇಟ್ ಐತಿ 5700 ರೂಪಾಯಿ ಐತ್ರಿ ಕ್ವಿಂಟಲ್ಗೆ. ಬೈಲುಂಗಲ ಆ ರೇಟ್ಗೆ ಮಾರೋಣ. ಎಲ್ಲ ಮುಗಿತಂದ್ರೆ ಹೋಗಿ ಕಾಟಾಗ ಹಚ್ತೇವ್ರಿ. ಅಲ್ಲಿ ಯಾವ ರೇಟ್ ಹೋಗತ್ತಂತ ನೋಡೋಣ. ಅಂದರೆ ಇವತ್ತಿಂದ ಅಂದ್ರೆ ಆ್ಯಕ್ಚುಲಿ ನಿನ್ನೆದಾದ 5750 ರೂಪಾಯಿ ಇತ್ತು. ಇವತ್ತೇನು ರೇಟ್ ಹೆಚ್ಚಾಗಿತ್ತು ಕಮ್ಮಿ ಆಗಿತ್ತು ನೋಡ್ಬೇಕು. ಹಾಗಾಗಿ ಕಾಟಕ್ಕೆ ಹೋದಾಗ ನೋಡೋಣ. ನೋಡ್ಬೋದು, ಮನೆಗೆ ಹೊಂಟಾನ ಚಹಾ ಚುರುಮರಿ ತರಕ. ಯಾಕಂದ್ರೆ ನಮ್ಮಿಂದ ಹೆಚ್ಚಾಗಿ ಅಡ್ಡಾಡೋದು ಭಾಳ ಆಕೈತಿ ನಮ್ದು. ಅಲ್ಲಿ ನಮ್ಮ ಮಾವ ಮತ್ತು ಮಮ್ಮಿ ಅದಾರ.
ಬಂದಾಗ ಚಾ ಈಗ ಮನೆಗೆ ಬಂದೆ. ಏನೇನು ಮಾಡ್ಯಾರ ನೋಡಂಬ. ನಮ್ಮ ಹುಡುಗವ ಬರೀ ಚಿಂಟು ಟಿವಿ ನೋಡ್ತಾನೆ. ಯಾವ್ದ್ರ ಬಿದ್ರು ಬರೀ ಚಿಂಟು ಟಿವಿನೇ ಇವ್ರದ್ದು. ಇವರು ನಮ್ಮ ಅಪ್ಪಾರು, ಇವರು ನಮ್ಮ ಅಪ್ಪಾರು, ಅವರು ನಮ್ಮ ಅಜ್ಜ. ಎರಡು ಬೆಕ್ಕುಗಳು, ಒಂದು ಬ್ಲ್ಯಾಕಿ, ಒಂದು ವೈಟಿ. ಇದು ಇನ್ನೊಂದು ನಮ್ಮ ಹುಡುಗ ಐತಿ. ಇದು ಚುಮ್ಮರಿ ರೆಡಿ ಇದಾವು, ಚುಮ್ಮರಿ ರೆಡಿ. ಏಯ್, ಏನು ಮಾಡ್ತೀಯೋ? ಏಯ್ ವಿಕಿ, ಏಯ್, ಚಾಟ್ ಹಾಕೊಂಡ. ಹಾಯ್.
ಚಾ ನೋಡ್ರಿ.
ಸಾಕು.
ಪಾಪ ಅವನಿಲ್ಲ.
ಫ್ಲಾಶ್ ಮಾಡ. ಒಂದಷ್ಟನ್ನ ಬ್ಯಾಗ್ ಇದ್ರಾಗ ಹಾಕೊಂಡ ಹೋಗ್ಬನು. ಭಾಳ ಗಲೀಜಿದೆ.
ಪ್ಲಾಸ್ಟಿಕ್ ಪಾಪ.
ಚುಮ್ಮರಿ ರೆಡಿ ಇದೆ.
ಸುಮಾರು ಚೆನ್ನಾಗಿ ಕೊಡ್ತಾರೋ.
ಚುಮ್ಮರಿ, ಚಾ ಓಕೆ. ಚಾನು ರೆಡಿ ಇದೆ. ನಮ್ಮ ಚೀಲನೂ ರೆಡಿ ಇದೆ. ನೋಡ್ರಿ ಹೆಂಗೆ ಇಳ್ತಾನ.
ಹೋಗಾಕತ್ತಾನೆ.
ಹೇಳ್ದ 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 ಹೇಳ್ದ. ಫುಲ್ ಶಾಣೆ ಐತ್ರಿ ಹುಡುಗದ. ಏಕೆ ಯಪ್ಪ? ಓಯ್ ಓಯ್, ಏನ್ರಿ ಅಂಗಡಿಗೆ ಅದಕ್ಕೆ ಚಾಲ ಐತಿ. ಅದಕ್ಕೆ ನೈಟ್ ಹೊತ್ತಾಗ ಚಾನ್ಸ್ ಕೊಡಿ, ಇಲ್ಲ ಹೆಲ್ಮೆಟ್ ಹಾಕೊಡು ಕಣ್ಣಿಗೆ, ಹೆಲ್ಮೆಟ್ ತಲೆಗೆ, ಕಣ್ಣಿಗೆ ಚಾನ್ಸ್ ಮಿಸ್ ಮಾಡ್ಕೋಬೇಡ, ಮಿಸ್ಟೇಕು ಮಾಡ್ಕೋಬೇಡ. ಕಣ್ಣಾಗ ಭಾಳ ಹುಳ ಬರ್ತಾವೆ ರೈತಕ್ಕಿದಾಗ. ರೈತಕ್ಕೆ ಅನ್ನೋಕ್ಕಿಂತ ನೈಟ್ ಹೊತ್ತು ಯಾರು ಅಡ್ಡಾಡ್ರು ಕಣ್ಣಾಗ ಇದ್ದದ್ದು ಕಣ್ಣಾಗ ಹುಳ ಬರ್ತಾವೆ. ಇನ್ನೂ ನಮ್ದು ಚಲೋ ಐತಿ.